Welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಇವಾಗ ಗಂಟೆ ಬಂದು ನಾಲ್ಕು ಹೊತ್ತಾಯಿತು. ಇವತ್ತು ಭಾನುವಾರ ಆಗಿರೋದ್ರಿಂದ ಚಿಕನ್ ಚಿಕನ್ ಸುಕ್ಕ ಮಾಡಿದ್ವಿ. ಚಿಕನ್ ಸುಕ್ಕ ಹಾಗೆ ಹರವೆ ಸೊಪ್ಪಿನ ಪಲ್ಯ ಎಲ್ಲ ಮಾಡಿ ಊಟ ಮಾಡಿದ್ದೆಲ್ಲ ಆಯಿತು. ಇವಾಗ ನನ್ನ ಮಗ ನೋಡಿ, ಇವತ್ತು ಭಾನುವಾರ ಸಂತೆ ಇರುತ್ತೆ ನಮ್ಮ ಕಡೆ. ಭಾನುವಾರ ಸಂತೆ ಎಲ್ಲ ಮಾವ ಹೋಗಿ ಬಂದರು. ಮಾವ ಮತ್ತು ನನ್ನ ಮಗ ಇಬ್ಬರು ಹೋಗಿದ್ದರು. ಹಾಗೆ ತರಕಾರಿ ಎಲ್ಲ ತಗೊಂಡು ಬಂದರು. ಚಿಕನ್ನು ತಗೊಬಂದಿದ್ರು. ಹಾಗೆ ಚಿಕನೆಲ್ಲ ಮಾಡಿ ತಿಂದ.
ಇಲ್ಲ, ಕಲ್ಲನೆ ಹಣ್ಣು, ಕಲ್ಲನೆ ಹಣ್ಣು, ಕಲ್ಲನೆ.
ಹಾಂ, ಕಲ್ಲಂಗಡಿ ಹಣ್ಣೆಲ್ಲ ತಗೊಬಂದಿದ್ರು.
ಹಾಂ,
ಮಾವಿನ ಹಣ್ಣು ಅಲ್ಲ ಮಗನೇ, ದ್ರಾಕ್ಷಿ ಎಲ್ಲ ಹಣ್ಣು, ಕಲ್ಲಂಗಡಿ ಹಣ್ಣು, ಚಿಕ್ಕು ಚಿಕ್ಕು ಹಣ್ಣು ಎಲ್ಲ ತಗೊಬಂದಿದ್ರು.
ಮತ್ತೆ ಇದು, ಮತ್ತೆ ತಿಕ್ಕು,
ಎಲ್ಲ ತಿಂದಾಯಿತು. ನನ್ನ ಮಗಳು ಅಳ್ತಾ ಇದ್ದಾಳೆ ಇವಾಗ.
ತೂತು ತಕ ಬತ್ತ ಮತ್ತೆ ಎಲ್ಲ ತಕ.
ಒಂದು ನಿಮಿಷ. ಆಗ ಗುಡುಕ್ತಾ ಇದೆ, ಮಳೆ ಬರೋ ಥರ ಆಗಿದೆ. ಎಂತ ಮಳೆ ಬರುತ್ತೋ ಎಂಥದೋ ಗೊತ್ತಿಲ್ಲ, ಗುಡುಕ್ತಾ ಇದೆ. ನಮ್ಮ ಮಾವ ಹುಲ್ಲು ತರಕ್ಕಂತ ಹೋಗಿದ್ದಾರೆ, ಅತ್ತೆ ಸಂಘಕ್ಕೆ ಹೋಗಿದ್ದಾರೆ, ಹಾಗೆ ಮನೆಯವರು ಕೆಲಸಕ್ಕೆ ಹೋಗಿದ್ದಾರೆ. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಯಾರ್ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ನನ್ನ ಮಗಳು ಇಲ್ಲೇ ಮಲ್ಕೊಂಡಿದ್ದಾಳೆ, ಹಾಗೆ ಕೂಗ್ತಾ ಇದ್ದಾಳೆ. ಏನು? ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ಇಷ್ಟು ದಿನ ನನ್ನ ಮಗಳನ್ನ ತೋರಿಸಿರ್ಲಿಲ್ಲ ವಿಡಿಯೋದಲ್ಲಿ, ಮಗನ್ನ ಮಾತ್ರ ತೋರಿಸ್ತಾ ಇದ್ದೆ. ಚಿಕ್ಕೋಳು ಅಂತ ಅಷ್ಟೇ, ಇನ್ನೇನೂ ಇಲ್ಲ. ಇವಾಗ ಅವಳಿಗೆ ಆರು ತಿಂಗಳು ರನ್ನಿಂಗಲ್ಲಿದೆ. ಮೇ ಒಂದನೇ ತಾರೀಕು ಬಂದರೆ ಆರು ತಿಂಗಳು ಫುಲ್ ಆಗುತ್ತೆ. ಹಾಗಾಗಿ ಇವತ್ತು ಅವಳನ್ನ ನಿಮಗೆಲ್ಲ ಪರಿಚಯ ಮಾಡ್ಕೊಳ್ಳೋಣ ಅಂತೇಳಿ ಈ ವಿಡಿಯೋ ಶುರು ಮಾಡಿದೆ. ನನ್ನ ಮಗಳ ಹೆಸರು ಅಭಿಜ್ಞಾ ಅಂತ.
ಇಲ್ಲ ಇಲ್ಲ ಇಲ್ಲ, ಚಿನ್ನ ಮುಡಿಗತ್ತ.
ಹಾಂ ಹೌದು, ಚಿನ್ನುಮರಿ ಅಂತ ಅವನು ಅವನು ಕರೆಯೋದು ಚಿನ್ನುಮರಿ ಅಂತ. ತುಂಬ ದಿನಗಳ ಆಸೆ ನಂಗೆ ವಿಡಿಯೋ ಶುರು ಮಾಡ್ದಲ್ಲಿಂದನೂ. ನನ್ನ ಮಗಳು ಹುಟ್ಟಿದ ಮೇಲೆ ನಾನು ವಿಡಿಯೋ ಶುರು ಮಾಡಿದ್ದು. ಹಾಗಾಗಿ ಅವಳನ್ನೇ ತೋರಿಸ್ಬೇಕು ವಿಡಿಯೋದಲ್ಲಿ ಅನ್ನೋದೊಂದು ಆಸೆ ಇತ್ತು. ಅದಕ್ಕೆ ಇವತ್ತು ತೋರಿಸೋಣ ಅಂತ. ಕೆಲವರು ಒಂದು ತಿಂಗ್ ಹುಟ್ಟಿ ಒಂದು ತಿಂಗಳಿಗೆ ವಿಡಿಯೋದಲ್ಲಿ ನಾನು ನೋಡಿದ್ದೀನಿ ತೋರಿಸ್ತಾರೆ. ಆದರೆ ಏನೋ ಕೆಲವು ಮಕ್ಕಳು ಹಠ ಮಾಡ್ತಾರೆ, ದೃಷ್ಟಿಯಾಗುತ್ತೆ ಅಂತ ಕೆಲವರು ತೋರ್ಸೋಕ್ಕೆ ಹೋಗಲ್ಲ. ನಾನು ತೋರ್ ಇವತ್ತು ತೋರಿಸ್ಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ ನನ್ನ ಮಗಳನ್ನ. ಹಾಗಾಗಿ ನನ್ನ ಮಗಳ ಫೇಸ್ ರಿವೀಲ್ ಮಾಡ್ತಾಯಿದ್ದೀನಿ. ಫೇಸ್ ರಿವೀಲ್ ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತು ಅಂದ್ಕೊಂಡಿದ್ದೀನಿ, ನಿಮಗೆಲ್ಲ ಪರಿಚಯ ಮಾಡ್ಕೊಳ್ಳೋಣ ನನ್ನ ಮಗಳನ್ನ ಅಂತ.
ಹಾಂ, ನಿನ್ನ ಮಾಡಿಕೊಟ್ಟ ಆಯಿತು. ನೀನು ನನ್ನ ವೀಡಿಯೋದಲ್ಲಿ ಎಲ್ಲ ವೀಡಿಯೋದಲ್ಲೂ ಇವನು ಇಲ್ಲದೆ ಇದ್ದ ವೀಡಿಯೋ ಇಲ್ಲ ಇವಾಗ, ಇವಾಗ ರಜೆ ಇರೋದ್ರಿಂದ. ಬನ್ನಿ, ನನ್ನ ಮಗಳನ್ನ ತೋರಿಸ್ತೀನಿ ನಿಮಗೂ ಎಲ್ಲ. ನನ್ನ ಮಗಳಿಗೆ ಅಲ್ಲಿಂದನೇ ಆಶೀರ್ವಾದ ಮಾಡಿ, ನನ್ನ ಮಗಳು ಚೆನ್ನಾಗಿರಲಿ, ಆರೋಗ್ಯವಾಗಿರಲಿ ಅಂತ ಹೇಳ್ಬಿಟ್ಟು.
ಮತ್ತೆ ನಾನು ನಾನು
ಹೌದೌದು, ನೀನು ಅಷ್ಟೆ. ನೋಡಿ, ಇವಳೇ ನನ್ನ ಮಗಳು, ನನ್ನ ಮಗ, ನನ್ನ ಮುದ್ದು ಮಗಳು, ಕೊಂಬೆ ಮರಿ ಅಭಿಜ್ಞ.
ಪೀತ ಮತ್ತೆ ಹೆತ್ತು ಮತ್ತೆ ಆಡೋಣ.
ಹ್ಞೂ ಅಲ್ಲ ಮಗನೇ, ನನ್ನ ಮಗಳೇ, ಮುದ್ದು ಮಗಳೇ, ಹಾಯ್ ಮಾಡಿ ಎಲ್ಲರಿಗೂ.
ನನಗೆ ಹಾಕೊಂಡಿರ್ಬೇಕು.
ಹ್ಞೂ, ನಿಂಗೂ ಹಾಯ್ ಮಾಡಿ. ತಲೆ ಕೂದಲು ಸ್ವಲ್ಪ ಕಮ್ಮಿನೇ ಅವಳಿಗೆ, ಹುಟ್ಟುದಾಗ್ಲಿಂದನೂ ಅಷ್ಟೇ ತಲೆ ಕೂದಲು ಸ್ವಲ್ಪ ಕಮ್ಮಿನೇ ಇದೆ ಅಲ್ಲ, ಹಾಗಾಗಿ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ಅಷ್ಟೇ. ನಗಾಡು ಮಗನೇ, ಒಂದು ನಗಾಡು, ಯಾರಿದು? ಒಂದು ನಗು ಬರಲಿ ನನ್ನ ಮಗಳದ್ದು. ಗೊಂಬೆ ಮಗಳು. ನೋಡಿದ್ರಲ್ವ ನನ್ನ ಮಗಳನ್ನ ಹೇಗಿದ್ದಾಳೆ ಅಂತ ಕಮೆಂಟ್ ಮಾಡಿ.
ಮತ್ತೆ ನಾನು
ಇಷ್ಟ ಆದರೆ ಒಂದು ಲೈಕ್ ಕೊಡಿ ಈ ವಿಡಿಯೋಕ್ಕೆ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಓಕೆ, ಇವತ್ತೊಂದು ಪುಟ್ಟ ವಿಡಿಯೋ ಆಗಿತ್ತು. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you for watching.
Bye bye.
Bye bye. Next ವಿಡಿಯೋದಲ್ಲಿ ಸಿಗೋಣ.
ದತ್ತಿ ವಿರತಿಕಲ.
ಹ್ಞೂ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ,
ಚಪ್ಪಲ ಮಗಲಿ.
ಲೈಕ್ ಮಾಡಿ, ಶೇರ್ ಮಾಡಿ.
ನೇಕ್ ಬಾಲಿ. ಶೇರ್ ಮಾಡಿ.
ಬಾಯ್ ಬಾಯ್ ಬಾಯ್.
ಬಾಯ್ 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 ತೀವು.